ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಶ್ವೇತಾ ಅವ್ರ ಶಾಪ್ದು ಒಂದು ಚಿಕ್ಕ ವಿಡಿಯೋ ಇರುತ್ತೆ. ಅಂದರೆ ಅಂದರೆ ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ ಅವ್ರ ಕಡೆಯಿಂದ ಒಂದು ಚಿಕ್ಕ ವಿಡಿಯೋ, ಒಂದು ಅಪ್ಡೇಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಆಫರು ನ್ಯೂ ಇಯರ್ ದಿವಸನೇ ಮುಗ್ದೋಯ್ತು. ದಯವಿಟ್ಟು ಇನ್ನು ಮೊದಲು ಮೊದಲೇ ನಾವು ಅಪ್ಡೇಟ್ ಕೊಟ್ಟಿದ್ದೀವಿ ನಿಮಗೆ ವಿಡಿಯೋನಲ್ಲಿ, ನ್ಯೂ ಇಯರ್ವರೆಗೂ ಅಷ್ಟೇ ಆಫರು, ಆಮೇಲೆ ಕ್ಲೋಸ್ ಆಗುತ್ತೆ ಅಂತ. ಸೊ ನೆಕ್ಸ್ಟು ಆಫರಲ್ಲಿ ಕೊಡಿ ಅಂತ ದಯವಿಟ್ಟು ಬರಬೇಡಿ. ಯಾಕೆಂದರೆ ನಾವು ಏನು ಮೆನ್ಷನ್ ಮಾಡಿರ್ತೀವಿ ವೀಡಿಯೋನಲ್ಲಿ, ಅಂದರೆ ಆಫರ್ ಇದ್ದಾಗ ಮಾತ್ರ ನಿಮಗೆ ಬಟ್ಟೆಗಳು ಸಿಗುತ್ತೆ. ಸೊ ನಿನ್ನೆ ಖರೀದಿ ಮಾಡಿರೋರಿಗೆ ಒಂದೇ ಒಂದು ದಿವಸ ನಿಮಗೆ ಎಕ್ಸ್ಚೇಂಜಲ್ಲಿ ಒನ್ ಒನ್ ಡೇ ನಿಮಗೆ ಟೈಮ್ ಕೊಟ್ಟಿರ್ತಾರೆ. ಸೊ ಒನ್ ಡೇಲಿ ನೀವು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗಬೇಕು. ಇನ್ನು ನಾಲ್ಕೈದು ದಿವಸದಲ್ಲೆಲ್ಲ ಬಂದು ಆಫರಲ್ಲಿ ಬೇರೆ ಬಟ್ಟೆ ಕೊಡಿ, ಬೇರೆ ಬಟ್ಟೆ ಕೊಡಿ ಅಂತ ದಯವಿಟ್ಟು ಅವ್ರಿಗೆ ಲಾಸ್ ಮಾಡಬೇಡಿ. ಹಾಗಾಗಿ ನಾನು ಮುಂಚೆನೇ ನಿಮಗೆ ವೀಡಿಯೋನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಈಗಲೂ ಹೇಳ್ತಾ ಇದ್ದೀನಿ. ದಯವಿಟ್ಟು ಆಫರು ಹೊಸ ವರ್ಷಕ್ಕೆ ಕ್ಲೋಸ್ ಆಯಿತು. ಸೊ ಇನ್ನೇನಿದ್ರು ನೆಕ್ಸ್ಟ್ ಇಯರ್ ಅಷ್ಟೇನೆ. ಇದನ್ನು ಹೇಳಬೇಕಿತ್ತು. ಮತ್ತು ಇನ್ನೊಂದು ಏನು ಅಂತಂದರೆ, ನೀವು ಪದೇ ಪದೇ ಎಕ್ಸ್ಚೇಂಜ್ ಮಾಡೋಕ್ಕೆ ಹೋಗ್ತಾ ಇದ್ದರೆ ಏನಾಗುತ್ತೆ ಅಂದರೆ, ನೀವು ನಾಲ್ಕು ದಿವಸ ಐದು ದಿವಸ ಬಿಟ್ಕೊಂಡು ಹೋದರೆ ಅಲ್ಲಿ ಎಕ್ಸ್ಚೇಂಜ್ ಕೊಡಲ್ಲ. ಯಾಕೆಂದರೆ ಮೊದಲೇ ನಾವು ಮೆನ್ಷನ್ ಮಾಡಿರ್ತೀವಿ, ಆ ಟೈಮಲ್ಲಿ ಹೋದರೆ ಮಾತ್ರ, ಇಲ್ಲ ಅಂದರೆ ಪಾಪ ಅವ್ರಿಗೂ ಲಾಸ್ ಆಗುತ್ತೆ. ಸೊ ಇವತ್ತು ಆವಾಜ ಬ್ರ್ಯಾಂಡವು ಯಾರ್ಯಾರೆಲ್ಲ ಕುರ್ತೀಸ್ನ ಕೇಳಿದ್ರಿ, ಆ ಒಂದು ಕುರ್ತೀಸ್ನೆಲ್ಲ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀವಿ. ಸೊ ನೋಡ್ಕೊಂಡು ಬಂದ್ಬಿಡಿ. ಸೊ ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಮುಂದಿನ ಬ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ thank you. So ಬನ್ನಿ ಇವಾಗ ಶ್ರೀ ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ ಅವ್ರ ಕಡೆಯಿಂದ ಏನು ಅಪ್ಡೇಟ್ ಇದೆ ನೋಡೋಣ. ಸೊ ಸಂಕ್ರಾಂತಿ ಕೂಡ ಹೊಸ ಕಲೆಕ್ಷನ್ ಇದೆ, ಆವಾಗೂ ಕೂಡ ನಿಮಗೆ ಹೊಸ ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ, ಹೊಸ ಹೊಸ ಡ್ರೆಸ್ ಕಲೆಕ್ಷನ್ದು ವೀಡಿಯೋಸ್ ಬರುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನನ್ನ ಎಲ್ಲ ವ್ಯೂವರ್ಸ್ಗೂ ಮತ್ತೊಮ್ಮೆ thank you so much. ಯಾಕೆಂದರೆ ಶ್ವೇತಾ ಅವ್ರ ಶಾಪು ಅಂತ ಹೇಳಿದ ತಕ್ಷಣ ಇಷ್ಟೊಂದು ಸಪೋರ್ಟು, ಇಷ್ಟೊಂದು ರೆಸ್ಪಾನ್ಸ್ ಮಾಡ್ತಾರೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಸೊ ನನ್ನ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಶ್ವೇತಾ ಅವ್ರ ಶಾಪಲ್ಲಿ ಎಲ್ಲರೂ ಕೂಡ ದೂರ ದೂರ ಊರುಗಳಿಂದ ಎಲ್ಲ ಬಂದು ಪರ್ಚೇಸ್ ಮಾಡಿದ್ರ ನೋಡಿ. ಪಾಪ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ಎಲ್ಲ ಆಫರ್ಗೆ ಎಲ್ಲ ಭಾರಿ ಕಿತ್ಬಿಟ್ಟಿದ್ರು ಬಟ್ಟೆಗಳನ್ನೆಲ್ಲ. ಸೊ ಈಗ ಮತ್ತೆ ಎಲ್ಲ ಜೋಡಿಸಿದ್ದಾರೆ ಮತ್ತೆ. ಅಲ್ಲ ಸ್ನೇಹಿತರೆ, ಮತ್ತೆ ಶ್ವೇತಾ ಅವ್ರ ಶಾಪ್ದು ಮತ್ತೆ ವಿಡಿಯೋ ತೊಗೋತಾ ಇದ್ದೀವಿ. ಸೊ ಕೆಲವೊಂದು ಇಂಪಾರ್ಟೆಂಟ್ಸ್ ಹೇಳಬೇಕಿತ್ತು, ಅಂದರೆ ಆಫರ್ ಮುಗಿದ ಮೇಲೆ. ಸೊ ಇನ್ನು ಕೆಲವೊಂದು ಬ್ರ್ಯಾಂಡೆಡ್ ಕುರ್ತಿನ ಒಂದಷ್ಟು ಜನ ಕೇಳಿದ್ರಂತೆ, ಹಾಗಾಗಿ ಅದನ್ನು ಕೂಡ ತೋರಿಸ್ತಾ ಇದ್ದೀವಿ. ಸೊ ಇದೊಂದು ಸಣ್ಣ ವಿಡಿಯೋ ಆಗಿರುತ್ತೆ. ಸೊ ಆಫರು ಹೊಸ ವರ್ಷಕ್ಕೇ ಆಫರ್ ಮುಗಿದಿದೆ. ಸೊ ಬಂದು ಆಫರ್ ಕೊಡಿ ಆಫರ್ ಕೊಡಿ ಅಂತ ಕೇಳಬೇಡಿ, ಯಾಕೆಂದರೆ ಇದೇ ಬಹಳ ದಿನ ಆಗೋಯ್ತು ಆಫರು, ತುಂಬ ದಿನನೇ ಇಟ್ಟಿದ್ರು. ಸೊ ಎಕ್ಸ್ಚೇಂಜ್ ಇದ್ದರೆ ಒಂದೇ ದಿವಸ ಅಷ್ಟೇ.
ಹಾಯ್ ಶ್ವೇತಾ.
ಹಾಯ್ ಶ್ವೇತಾ.
ಕಾಫಿ ಆಯ್ತಾ?
ನಮಸ್ತೆ. ಓ ಆಯ್ತು ಶ್ವೇತಾ, ನಿಮ್ದಾಯ್ತಾ?
ಹಾಂ, ಆಯ್ತಪ್ಪ.
ಹಾ,
ಇವತ್ತು ಏನು ಅಪ್ಡೇಟ್ ಕೊಡ್ತಾ ಇದ್ದೀರಾ ನನ್ನ ವೀವರ್ಸ್ಗೆ?
ಶ್ವೇತಾ, ಆವಾಜ ಟಾಪ್ಸ್ ಅಲ್ಲಿ ರಿಲಯನ್ಸ್ ಬಟ್ಟೆ ಎಲ್ಲ ತರ್ಸ್ಕೊಡಿ ಅಂತ ಕೇಳ್ತಾ ಇದ್ರು, ಹಂಗಾಗಿ ಸ್ವಲ್ಪ ಹಾಕ್ಸಿದೀನಿ.
ಹಾಂ ಹ್ಞೂ
ಇದು ತುಂಬಾನೇ ಚೆನ್ನಾಗಾಯ್ತು ಅದು.
ಹ್ಞೂ ಹ್ಞೂ
ಆಮೇಲೆ ಮೊನ್ನೆ ಎಲ್ಲ ಆಫರ್ ಬಿಟ್ಟಿದ್ದು ಕೂಡ ಆ, ತುಂಬಾ ಜನ ರೆಸ್ಪಾನ್ಸ್ ಮಾಡಿದ್ದಾರೆ.
ಪಾಸ್ ಮಾಡಿದಿರಾ? ಹ್ಞೂ
ಬಟ್ ಇವತ್ತಂತೂ ಫುಲ್ ಸ್ವಲ್ಪ ಬೇಜಾರಾಯ್ತು ಕಸ್ಟಮರ್ಸ್ ಮೇಲೆ.
ಹಾಂ
ಯಾಕಂದ್ರೆ ಎಲ್ಲ ಪೂರ್ತಿ ಎಕ್ಸ್ಚೇಂಜ್ ಅಂತ ಬೆಳಗ್ಗೆಯಿಂದ ಇವ- ಇಲ್ಲಿವರೆಗೂ ಬಂದಿದ್ದಾರೆ ಶ್ವೇತಾ.
ಹೌದು, ನಾವು ವಿಡಿಯೋದಲ್ಲಿ ಮೊದಲೇ ನಾವು ಮೆನ್ಷನ್ ಮಾಡಿದ್ದೀವಿ, ಒನ್ ಡೇ ಅಷ್ಟೇ ನಾವು ಎಕ್ಸ್ಚೇಂಜು.
ಅದೊಂದು ಬೇಜಾರಾಗಿದೆ. ಹ್ಮ್, ಒನ್ ಡೇ ಅಷ್ಟೇನೆ. ಹೌದು.
ಸೊ ಮತ್ತೆ ಮತ್ತೆ ತಂದಾಗ ನೀವು ಮತ್ತೆ ಅವ್ರು ಹೊಸ ಸ್ಟಾಕ್ ಹಾಕಿರ್ತಾರೆ, ಮತ್ತೆ ಅದನ್ನ ಎತ್ಕೊಂಡು ಹೋಗೋದು ಎಕ್ಸ್ಚೇಂಜ್ ಕೊಡಿ ಅಂತ ಕೇಳಬೇಡಿ. ಸೊ ಇನ್ನೊಂದು ಸಲ ಹಿಂಗೆಲ್ಲ ವ್ಯೂವರ್ಸ್ ಮಾಡಿದ್ರೆ ನಿಜ ಅವರು ಆಫರೇ ಕೊಡಲ್ಲ ಶ್ವೇತಾ ನಾನು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಹಿಂಗೆ ಮಾಡಬೇಡಿ, ಯಾಕೆಂದರೆ ಆಫರಲ್ಲಿ ಒಳ್ಳೆ ಬಟ್ಟೆ ಕ ಕೊಟ್ಟಾಗ ನೀವು ಕೂಡ ಸಹಕರಿಸ್ಬೇಕು ಅವ್ರಿಗೆ, ಆಯಿತಾ? ಎಕ್ಸ್ಚೇಂಜ್ ಇದ್ದರೆ ನ್ಯೂ ಇಯರ್ ದಿವಸ ತೊಗೊಂಡಿರೋರು ಮಾತ್ರ ಎಕ್ಸ್ಚೇಂಜಿಗೆ ಬನ್ನಿ ಅಷ್ಟೇ.
ಕೊಡು, ಗ್ರೀನ್ ಕಲರ್ ಕೊಡು. ಈಗ ಹ್ಮ್ ಗ್ರೀನ್ ಕಲರ್ ಅಂತ ಕೊಡು.
ಶ್ವೇತಾ,
ಸೊ ರಿಲಯನ್ಸಲ್ಲಿ ಒಂದಷ್ಟು ಕೇಳಿದ್ರಂತೆ, ಮತ್ತು ಆವಾಜ ಬ್ರ್ಯಾಂಡ್ಗಳು ಕೇಳಿದ್ರಂತೆ. ಹಾಗಾಗಿ ಅದರಲ್ಲಿ ಟೂ ಪೀಸ್ ಸೆಟ್ನ ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿದೆ. ಕೆಲವೊಂದು ಕಾಟನ್ ಇದೆ, ಕೆಲವೊಂದು ರಯಾನ್ ಇದೆ. ಸೊ ಕ್ವಾಲಿಟಿ ಅಂತೂ ಹೇಳಂಗೆ ಇಲ್ಲ ಬಿಡಿ ಸ್ನೇಹಿತರೆ. ಆಮೇಲೆ ಕಲೆಕ್ಷನ್ನು ಮೇನು ಕ್ವಾಲಿಟಿ ಒಂದು ಮೇಂಟೈನ್ ಮಾಡಿದ್ದಾರೆ ಒಂದು. ಅವ್ರ ಕಲೆಕ್ಷನ್ ಹೆಂಗಿರುತ್ತೆ ಅಂದರೆ ನಿಜವಾಗ್ಲೂ ಒಳ್ಳೊಳ್ಳೆ ಬಟ್ಟೆಗಳನ್ನ ತೊಗೊಂಬರ್ತಾರೆ.
ಆಗ್ಬಿಡುತ್ತೆ ನನಗೆ. ಶ್ವೇತಾ, ಏನೇನು ತಂದಿದ್ದೀರಪ್ಪ?
ಶ್ವೇತಾ, ಆವಾಜ
ಮತ್ತೆ ಇನ್ನೊಂದು ಸಂಕ್ರಾಂತಿಗೂ ಮತ್ತೆ ಹೊಸ ಕಲೆಕ್ಷನ್ ಇದೆಯಾ?
ಯಾವ ಸ್ವಲ್ಪ ಜಾತ್ರೆ ಜಾತ್ರೆ ಥರ ತರೋದೇ ಇಲ್ಲ ಅವರು.
ಆ, ಶ್ವೇತಾ, ಆ, ಮುಂದಿನ ಕಲೆಕ್ಷನ್ ಅಲ್ಲಿ ತುಂಬಾ ತುಂಬಾ ವೆರೈಟಿ ಬರುತ್ತೆ.
ಹಾಂ ಶ್ವೇತಾ, ಸಂಕ್ರಾಂತಿಗೆ ಮತ್ತೆ ಹೊಸ ಕಲೆಕ್ಷನ್ ಇದೆಯಾ?
ಬಟ್ ಆ ಶ್ವೇತಾ, ಬೇಜಾನ್ ಇದೆ, ತುಂಬಾನೇ ಹೊಸ ಹೊಸ ಕಲೆಕ್ಷನ್ ಇದೆ.
ಹೊಸ ಕಲೆಕ್ಷನ್ ಬರುತ್ತೆ. ಹಾಂ, ಮತ್ತೆ ನನ್ನ ವ್ಯೂವರ್ಸ್ಗೋಸ್ಕರ ಹೊಸ ಹೊಸ ಕಲೆಕ್ಷನು, ಬಟ್ ಆಫರ್ ಇರಲ್ಲ.
ಎಲ್ಲ ಕಾಟನ್ ಡ್ರೆಸ್ ಮೊನ್ನೆ ಏನಿದೆ ಅದಕ್ಕಿಂತ ಚೆನ್ನಾಗಿರೋದಿರುತ್ತೆ. ಹ್ಮ್, ಆಫರ್ ಇರಲ್ಲ.
ಯಾವಾಗಲೂ ಆಫರ್ ಕೊಡೋಕ್ಕಾಗಲ್ಲ, ಯಾಕೆ ಅಂತಂದ್ರೆ ಅವ್ರಿಗೂ ಲಾಸ್ ಆಗುತ್ತೆ ಪಾಪ.
ಹೌದು. ಹ್ಮ್,
ಒಂದು ವರ್ಷಕ್ಕೆ ಒಂದು ಬಾರಿ ಕೊಡ್ಬೋದೇನೋ ಅಷ್ಟೇ.
ಹೌದು, ಕೊಡ್ಬೋದು. ಹೌದು.
ಆಯಿತು, ಇವಾಗ ಕಲೆಕ್ಷನ್ ನೋಡೋಣ. ಇದೇನೇನು ತಂದಿದ್ದೀರಪ್ಪ?
ಆ, ಶ್ವೇತಾ, ಇದು ರಿಲಯನ್ಸ್ ಬ್ರಾಂಡೆಡ್ ಎಲ್ಲ ಪೂರ್ತಿ ಅವಾಜ ಸೆಟ್ಟು.
ಇದು ಕಸ್ಟಮರ್ದು ರಿಕ್ವೆಸ್ಟ್ ಇತ್ತಾ ಇದು?
ರಿಕ್ವೆಸ್ಟ್ ಇತ್ತು ಶ್ವೇತಾ, ತುಂಬಾನೇ ರಿಕ್ವೆಸ್ಟ್ ಇತ್ತು, ಅದಕ್ಕೆ ಇದೆಲ್ಲ ತಗೊಬಂದೆ ಶ್ವೇತಾ.
ಹಂಗಾಗಿ ತಂದಿದ್ದೀರಾ. ಹ್ಞೂ ಹ್ಞೂ
ನೋಡಿ ಇದೆಲ್ಲ.
ಟೂ ಪೀಸ್ ಶ್ವೇತಾ ಇದು?
ಹಾ Shweta, two piece set.
Cotton ಮತ್ತು ರಯಾನ್ ಎಲ್ಲ ಇದೆಯಾ?
Cotton ಇದೆ, ರಯನ್ ಇದೆ ಶ್ವೇತಾ.
ಮಿಕ್ಸಲ್ಲಿದೆ.
ಹ್ಮ್
ಹಾಂ, ಒಂದೊಂದೇ ತೋರಿಸ್ರಪ್ಪ. ಇದು ರೇಟ್ ಏನು ಅಂತ ಮೆನ್ಷನ್ ಮಾಡಿ.
ಶ್ವೇತಾ, ರೇಟ್ ಬಂದು ಅದು ಎಂ ಆರ್ ಪಿ ಬಂದು ತೌಸಂಡ್ ಫೋರ್ ನೈಂಟಿ ನೈನ್ ಇದೆ.
ಹಾಂ,
ಅದರಲ್ಲಿ ಆಫರ್ ಇದು ಬಂದು ಸೆವೆನ್ ಸೆವೆನ್ ಫಿಫ್ಟಿ ಇದೆ.
ಡಿಸ್ಕೌಂಟ್ ಆಗ್ತಾ ಹ್ಞೂ ಸೆವೆನ್ ಫಿಫ್ಟಿ ಕೊಡ್ತೀರಾ?
ಸೆವೆನ್ ಫಿಫ್ಟಿ ಕೊಡ್ತಾ ಇರೋದು.
ಓಕೆ. ನೋಡಿ, ಫಸ್ಟೇ ಕಡಿಮೆಗೆ ಮೆನ್ಷನ್ ಮಾಡಿದ್ದಾರೆ. ದಯವಿಟ್ಟು ಬಂದು ಆರುನೂರು ಕೊಡಿ, ಐನೂರು ಕೊಡಿ, ದಯವಿಟ್ಟು ಕೇಳಬೇಡಿ. ಬಟ್ಟೆ ನೋಡಿ ಮೇಯ್ನಾಗಿ. ಸೊ ನಾನು ಬ್ಲಾಗ್ ಮಾಡಬೇಕಾದ್ರೆ ಎಷ್ಟು ಚಂದ ಹಾಕಿರ್ತೀನಿ, ನೀವೆಲ್ಲ ಆಫರಲ್ಲಿ ಬಂದು ಎಲ್ಲ ಕಿತ್ತಾಕ್ಬಿಟ್ಟಿರ್ತೀರ. ಬಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ಸೈಜ್ ಏನಪ್ಪ ಶ್ವೇತಾ ಇದು?
ಸೈಜ್ ಶ್ವೇತಾ, ಇದು S to double X L ವರೆಗೂ ಇದೆ.
S ಇದೆಯಾ?
ಹಾ, ಎಸ್ ಇಂದಾನು ಸ್ಟಾರ್ಟ್ ಆಗುತ್ತೆ ಶ್ವೇತಾ, ಡಬಲ್ ಎಕ್ಸ್ ಎಲ್ ವರೆಗೂ ಅವೈಲಬಲ್ ಇದೆ.
ಹಾಂ, ಎಸ್ಸು ಡಬಲ್ ಎಕ್ಸ್ ಎಲ್ವರೆಗೂ ತಗೋ. ಚೆನ್ನಾಗಿದೆ. ಕಾಟನ್ನು, ಕಾಟನ್ ಕಲರ್ಸು ಸಿಂಗಲ್ಲಾ?
ಇದು ಸಿಂಗಲ್ ಕಲರ್ ಶ್ವೇತಾ ಇದು.
ಓಕೆ, ಸೈಜ್ ಅಂತೂ ಇದೆ.
ಸೈಜ್ ಅಂತ ಇದೆ ಶ್ವೇತಾ.
ಅದು ಶ್ವೇತಾ?
ಇದು ನೋಡಿ ಶ್ವೇತಾ, ರಯನ್ ಕ್ಲಾತ್ ಇದು.
ಹಾಂ, ಟೂ ಪೀಸ್ ಸೆಟ್ಟು
ಇದು ತುಂಬಾ ಇದು ಟೂ ಪೀಸ್ ಸೆಟ್.
ಸೆವೆನ್ ಫಿಫ್ಟಿನಾ?
ಹಾ, ಇದು ಎಲ್ಲ ಸೇಮ್ ಸೆವೆನ್ ಫಿಫ್ಟಿ ಸೇಮ್.
ಸೇಮ್ ಈಗ ತೋರಿಸ್ತಿರೋದೆಲ್ಲ ಸೆವೆನ್ ಫಿಫ್ಟಿ.
ಹಾ, ಎಲ್ಲ ಸೆವೆನ್ ಫಿಫ್ಟಿ ಇದು. ಎಂ ಆರ್ ಪಿ ಶ್ವೇತಾ thousand four ninety nine ಇದೆ.
ಹಾಂ, four ninety nine, thousand four ninety nine ಇದೆ.
ಹಾ, ಸೆವೆನ್ ಫಿಫ್ಟಿ ಕೊಡ್ತಾರೆ.
ಸೊ ಅವ್ರು ನಿಮಗೋಸ್ಕರ ಸೆವೆನ್ ಫಿಫ್ಟಿ, ಏಳ್ನೂರ ಐವತ್ತಕ್ಕೆ ಕೊಡ್ತಾ ಇದ್ದಾರೆ. ಓಕೆಪ್ಪ.
ಹೇಗನ ಇನ್ನೊಂಚೂರು ಅಲ್ಲಿ ಇದಾವ.
ಇದು ಟೂ ಪೀಸ್ ಏನಪ್ಪ?
ಹಾ, ಎಲ್ಲ ಟೂ ಪೀಸ್ ಸೆಟ್ ಶ್ವೇತಾ.
ಓಕೆ, ರಯನ ಕಾಟನ?
ರಯನ್ ಕ್ಲಾತ್ ಶ್ವೇತಾ.
ಇದರಲ್ಲಿ ಸೈಜ್ ಯಾವ್ದ್ಯಾವ್ದಿದೆ ಶ್ವೇತಾ?
ಶ್ವೇತಾ, ಇದು ಎಸ್ ಇಂದ ಸ್ಟಾರ್ಟ್, ಎಸ್ ಇಂದ ಡಬಲ್ ಎಕ್ಸ್ ಎಲ್.
ಎಸ್, ಓಕೆ. ಶ್ವೇತಾ, ಇಷ್ಟೊತ್ತಿನಲ್ಲಿ ಭಾಳ ಡಿಸ್ಟರ್ಬೆನ್ಸು. ಎಲ್ಲ ಟೂ ಪೀಸ್ ಸೆಟ್ಟು ಬರಪ್ಪ. ಓಕೆ,
ಕೊಡ ಅಲ್ಲ, ಬ್ಲೂ ಕೊಡ ಇಲ್ಲಿ. ಹಾ.
ಅದು ಸಹ ವರ್ಷಕ್ಕೆ ಆಫರ್ ಮುಗೀತು. ಇನ್ನು ಸಂಕ್ರಾಂತಿಗೆ ಹೊಸ ಹೊಸ ಕಲೆಕ್ಷನ್ ಬರ್ತಾ ಇದೆ. ಸೊ ವೆಯ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ನ ಫಾಲೋ ಮಾಡ್ತಾ ಇದ್ರೆ ಖಂಡಿತ ಶ್ವೇತಾ ಅವ್ರ ಶಾಪ್ದು ವಿಡಿಯೋಸ್ ಬರ್ತಾ ಇರುತ್ತೆ.
ಟೂ ಪೀಸ್ ಸೆಟ್ ಎಲ್ಲ ಕೊಡು, ಯಾವ್ಯಾವ ಇದಾವೆ
ಹೊಸ ಹೊಸ ಕಲೆಕ್ಷನ್ ನಿಮಗೋಸ್ಕರ ಸಿಗ್ತಾ ಇರುತ್ತೆ.
ನೋಡ, ಎಲ್ಲ ಕೊಡ, ಆ ಕಡೆ ಇರ್ಬೇಕು ನೋಡು.
ಇದು ಟೂ ಪೀಸಾ?
ಹಾ, ಟೂ ಪೀಸ್ ಸೆಟ್ ಶ್ವೇತಾ.
ಅಂದರೆ ಈಗ ತ್ರೀ ಪೀಸು ತಂದಿದ್ದೀರಾ ಹೊಸ ಕಲೆಕ್ಷನಲ್ಲಿ?
ಎಲ್ಲ ಇಲ್ಲ ಇಲ್ಲ, ತ್ರೀ ಪೀಸ್ ಅಲ್ಲಿ ಇದ್ರಲ್ಲಿ ತರ್ಸಿಲ್ಲ ಶ್ವೇತಾ.
ಹಾಂ, ಸಂಕ್ರಾಂತಿಗೆ.
ಇನ್ನೊಂದ್ ವಾರ ಬಿಟ್ಟು ಮತ್ತೆ ಹೋಗ್ತೀನಿ, ಸಂಕ್ರಾಂತಿ ಹಬ್ಬ ಹತ್ರ ಮಾಡ್ಕೊಂಡು ಹೋಗ್ತೀನಿ.
ಓಕೆ, ಹ್ಞೂ,
ಅವಾಗೆಲ್ಲ ಹೊಸ ಹೊಸ ಕಲೆಕ್ಷನ್ ಇನ್ನೂ ಚೆನ್ನಾಗಿರೋ ತಗೋ ಬರ್ತೀನಿ.
ಹಬ್ಬಕ್ಕೆ. ಹ್ಞೂ,
ಅವರು ವಿಡಿಯೋಸ್ನ ಮಾಡಿ ಇನ್ಸ್ಟಾಗೆ ಶೇರ್ ಮಾಡೋಣ ಅಂದರೆ ಪಾಪ ಅಷ್ಟೊಂದು ಫ್ರೀ ಇಲ್ಲ. ಯಾಕೆಂದರೆ ನೀವೇ ಯೋಚನೆ ಮಾಡಿ, ಫ್ರೀ ಇಲ್ಲ ಅಂದರೆ ಎಷ್ಟು ಕಸ್ಟಮರು ಅವರು ಶಾಪ್ಗೆ ಬರ್ಬೋದು ಅಂತ. ಸೊ ತುಂಬ ಕಸ್ಟಮರ್ ಇದ್ದಾರೆ, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ನನ್ನನ್ನು ಕರೆಸಿ ಅವರು ಸೊ ವೀವರ್ಸ್ಗೆ ಎಲ್ರಿಗೂ ತೋರಿಸ್ಬಿಡಿ ಬಟ್ಟೆಗಳನ್ನ ಅಂತ ಹೇಳ್ತಾರೆ.
ಏನು ಶ್ವೇತಾ, ಈ ಸಲ ಎಸ್ಸು ತರಿಸ್ಬಿಟ್ಟಿದ್ದೀರಲ್ಲ?
ಹ್ಞೂ ಶ್ವೇತಾ, ಅದೇ ಎಸ್ ಎಸ್ ಇಂದಾನು ತರ್ಸ್ಕೊಡಿ ಅಂತ ಕೇಳ್ತೀವಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದು.
ಹೌದು, ಹ್ಞೂ, ಸಣ್ಣ ಇರೋರ್ಗೂ ಬೇಕು.
ಹಾ, ಟಾಪ್ಸ್ ತರ್ಸ್ಕೊತ ಶ್ವೇತಾ. ಅವತ್ತು ಟಾಪ್ ತೆಕ್ಕೊಳ್ಳ ಒಂದ್ಸಲ.
ಈಗ ತೋರಿಸ್ತಾ ಇರೋದೆಲ್ಲ ಟೂ ಪೀಸು, ಸ್ವಲ್ಪ ಮಟ್ಟಿಗೆ ಅಷ್ಟೇ. ಯಾಕೆಂದರೆ ಸಂಕ್ರಾಂತಿಗೆ ಬೇರೆ ಹತ್ರದಲ್ಲಿದೆ ನೋಡಿ ಹಬ್ಬ, ಹಂಗಾಗಿ ಒಂದು ಸ್ವಲ್ಪ ತೊಗೊಂಬಂದೆ.
ರಿಕ್ವೆಸ್ಟ್ ಮಾಡಿ ತರ್ಸ್ಕೊಂಡಿರೋ ಶ್ವೇತಾ ಇದು.
ಹ್ಞೂ, ಸೊ ಯಾರ್ಯಾರೆಲ್ಲ ಕೇಳಿದ್ರಿ ದಯವಿಟ್ಟು ಬಂದು ಫಸ್ಟು ಪರ್ಚೇಸ್ ಮಾಡ್ಕೊಂಡು ಹೋಗಿ. ರಯನಾ?
ಹಾ, ರಯನ್ ಕ್ಲಾತ್ ಶ್ವೇತಾ ಇದು. ಅವಾಜ
ಹ್ಞೂ, ಆವಾಜ ಬ್ರ್ಯಾಂಡ್ ಯಾರ್ಯಾರು ಕೇಳಿದ್ರಿ ಎಲ್ಲ ಬಂದು ತೊಗೊಂಡೋಗ್ಬಿಡಿ. ಅದು ಶ್ವೇತಾ ಹತ್ತು ಚೆನ್ನಾಗಿ.
ಟಾಪ್ಸ್ ಕೊಡ, ಸಿಂಗಲ್ ಟಾಪ್ಸ್ ಶ್ವೇತಾ ಇದು. ಎಸ್, ಬರೀ ಎಸ್ ಮಾತ್ರ ಇತ್ತು.
ಹಾಂ, ಚೆನ್ನಾಗಿದೆ ನೋಡಿ ಟಾಪ್ಸ್ ನೋಡಿ.
ತುಂಬಾನೇ ಚೆನ್ನಾಗಿದೆ ಇದಂತೂ, ಕ್ವಾಲಿಟಿ ಸಖತ್ತಾಗಿದೆ ಇದು.
ಏನು ರೇಟ್ ಶ್ವೇತಾ ಇದು?
ಇದೆಲ್ಲ ಸೆವೆನ್ ಫಿಫ್ಟಿ ಶ್ವೇತಾ.
ತುಂಬ ಚೆನ್ನಾಗಿದೆ cloth.
One four four ninety nine ಇದೆ.
ಏನು ಕ್ಲಾತ್ ಶ್ವೇತಾ ಅದು? ಕಾಟನ?
ಕಾಟನ್, ಪ್ಯೂರ್ ಕಾಟನ್, ಚೆನ್ನಾಗಿದೆ. ಸೈಜ್ ಅಂತೂ ಇಲ್ವೇ ಇಲ್ವಾ Shweta.
ಇದ್ರ size, Colours only ಎಸ್ಸಾ?
Colour single colour, S S. ಹಾ, ಸಣ್ಣಗಿರೋರ್ಗೆ ಆಗುತ್ತೆ ನೋಡಿ.
ಸಣ್ಣಗಿರೋರ್ಗೆ ಯಾರು ಬೇಕು ತಗೊಂಡೋಗಿ.
ಇದೆ ಅಷ್ಟೇ. ಇದು ಸಿಲ್ಕ್ ಮೆಟೀರಿಯಲ್,
ಸಿಲ್ಕ್ ಅಂಬ್ರೆಲನಾ ಇದು?
ಅಂಬ್ರಲ್ಲ,
ಸೊ ಇದು ಸಿಂಗಲ್ ಟಾಪ್ಸ್ ಅಷ್ಟೇನಾ?
ಸಿಂಗಲ್ ಟಾಪ್ ಅಷ್ಟೇ, ದುಪ್ಪಟ್ಟ ಏನು ಬರಲ್ಲ.
ಹ್ಞೂ, ಇದರಲ್ಲಿ ಏನಾದ್ರು ಕಲರ್ಸ್ ಇಟ್ಟಿದ್ದೀರಾ?
ಕಲರ್ಸ್ ಇಲ್ಲ ಶ್ವೇತಾ. ಶ್ವೇತಾ, ಈ ಅಲ್ಲಿ ಅಲ್ಲಿದೆ ಕೊಡ.
ಸಿಂಗಲ?
ಸೊ ಈ ಕಲೆಕ್ಷನಲ್ಲಿ ಎಸ್ ಇಂದ ಹಿಡಿದು ಡಬಲ್ ಎಕ್ಸ್ ಎಲ್ವರೆಗೂ ಸೈಜಸ್ ತೊಗೊಂಬಂದಿದ್ದಾರೆ. ಇವಾಗ ಏನು ತೋರಿಸ್ತಾ ಇದ್ದಾರೆ ಅದರಲ್ಲಿ ಮಾತ್ರ.
ಟೂ ಪೀಸ್ ಏನಪ್ಪ ಇದು?
ಹಾ, ಇದು ಟೂ ಪೀಸ್.
ಕಾಟನಾ?
ಎಲ್ಲ ಟೂ ಪೀಸ್ ಸೆಟ್ ಶ್ವೇತಾ.
ಹ್ಞೂ, ಈಗ ತೋರಿಸ್ರಿ.
ಅವಾದ ಟಾಪ್ಸ್ ಬಂದೈತೆ, ಅದು ತುಂಬಾ ಚೆನ್ನಾಗೈತೆ, ಎಲ್ಲ ತಗೊಂಡಿದ್ದೀನಿ.
ಹ್ಞೂ, ಆವಾಜದಲ್ಲಿ ಅಂಬ್ರೆಲಾ ಸೈಡ್ ಓಪನ್ ಎರಡೂ ತಂದಿದ್ದೀರಾ?
ಹಾ, ಎರಡು. ಅದು ಅದೊಂದು.
ಯಾರ್ಯಾರೆಲ್ಲ ಆವಾಜ ಬ್ರ್ಯಾಂಡಲ್ಲಿ ಕೇಳಿದರೆ ಟೂ ಪೀಸ್ ಸೆಟ್ನ ಅದನ್ನೆಲ್ಲ ತಂದಿದ್ದಾರೆ, ರೀಸ್ಟಾಕ್ ಆಗಿದೆ. ಸೊ ಬಂದು ಬೇಗ ಪರ್ಚೇಸ್ ಮಾಡ್ಕೊಂಡೋಗಿ. ಹೇಳಿದ್ನಲ್ಲ, ಸಂಕ್ರಾಂತಿಗೆ ಹೊಸ ಕಲೆಕ್ಷನ್ ಇರುತ್ತೆ.
ಇಲ್ಲ ಶ್ವೇತಾ, ಮತ್ತೆ ಇಲ್ಲ, ಇನ್ನೊಬ್ಬ ಕಸ್ಟಮರ್ ಶಿವಮೊಗ್ಗದಿಂದಾನೇ ಇನ್ನೊಬ್ಬರು ಬೇರೆ.
ಹ್ಞೂ, ಇನ್ನೊಬ್ರು. ಓಕೆ. ಹ್ಞೂ, ನೆಕ್ಸ್ಟ್.
ಶ್ವೇತಾ, ಇದು ಸೆಮಿ ಕಾಲರ್ ಬರುತ್ತಿದೆ.
ಹ್ಞೂ, ಚೆನ್ನಾಗಿದೆ. ಕಲರ್ಸ್ ಇದೆಯಾ ಶ್ವೇತಾ ಇದು?
ಇದು ಓನ್ಲಿ ಸಿಂಗಲ್ ಇಲ್ಲಲ್ಲ.
ಶ್ವೇತಾ, ಹೆಂಗೆ ಅಂದರೆ ಇವೆ
ಆಫರ್ ಮುಗಿದ ಮೇಲೆ ಎಷ್ಟೊಂದು ಜನ ಆಫರು ಎಕ್ಸ್ಚೇಂಜಿಗೆ ಬಂದಿದ್ದಾರೆ. ಸೊ ಅದೊಂದು ಪಾಪ ಬೇಜಾರು ಮಾಡಿಕೊಂಡ್ರು. ಯಾಕೆಂದರೆ ಈಗ ಆಫರ್ ಮುಗಿದ ಮೇಲೆ ಅವ್ರು ಹೊಸ ಕಲೆಕ್ಷನ್ ಮತ್ತೆ ಹಾಕ್ತಾರೆ, ಮತ್ತು ಆಫರಲ್ಲಿ ಬಟ್ಟೆಗಳೆಲ್ಲವೂ ಖಾಲಿ ಆಗಿರುತ್ತೆ. ಮತ್ತು ಎಕ್ಸ್ಚೇಂಜ್ ಅಂದರೆ ಅವ್ರು ಹೊಸ ಬಟ್ಟೆಗಳನ್ನೇ ಮತ್ತೆ ಕೊಡಬೇಕಾಗುತ್ತೆ, ಅಂದರೆ ಹೊಸ ಸ್ಟಾಕ್ ಬಂದಿರೋದ್ರಲ್ಲಿ ಕೊಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಬೇಜಾರು ಮಾಡಿಕೊಂಡ್ರು. ಸೊ ತೊಂದರೆ ಇಲ್ಲ, ಒಂದು ಕೆಲವಷ್ಟು ಜನ ಹಾಗೆ ಇದ್ದೇ ಇರ್ತಾರೆ. ಸೊ ಅದು ಬಿಟ್ಟರೆ ಅವ್ರು ಹೇಳೋದು, ನಮ್ಮ ಶ್ವೇತಾ ಅವ್ರ ಕಡೆಯಿಂದ ಯೂಟ್ಯೂಬ್ ಕಡೆಯಿಂದ ಬಂದಿರೋಂಥ ಎಲ್ಲ ವ್ಯೂವರ್ಸು ನಿಜವಾಗ್ಲೂ ಅಷ್ಟೇ ಸಹಕರಿಸಿದ್ದಾರೆ, ಅಷ್ಟೇ ಬೆಂಬಲ ಕೊಟ್ಟಿದ್ದಾರೆ, ನಿಜವಾಗ್ಲೂ ಅಷ್ಟೇ ಕ್ವಾಲಿಟಿನೂ ಇಷ್ಟಪಟ್ಟಿದ್ದಾರೆ ಅಂತ ಹೇಳಿದ್ರು. ಸೊ ಅದೊಂದು ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನನ್ನ ವ್ಯೂವರ್ಸ್ಗೆ ಒಂದು ಒಳ್ಳೆ ಶಾಪ್ನ ತೋರಿಸಿದಂತಹ ಖುಷಿ ಖಂಡಿತ ನನಗಿದೆ. ಸ್ವಲ್ಪ ಮಟ್ಟಿಗೆ ಅಷ್ಟೇ ಕಲೆಕ್ಷನ್ ಇದೆ, ಯಾಕೆ ಅಂದರೆ ಮತ್ತೆ ಸಂಕ್ರಾಂತಿಗೆ ಹೊಸ ಕಲೆಕ್ಷನ್ ಬರಬೇಕಲ್ವ, ಹಾಗಾಗಿ ಕೇಳಿದಂಥವು ಮಾತ್ರ ತರಿಸಿದ್ದಾರೆ ಅವರು, ಟಾಪ್ಸ್ಗಳು ಮಾತ್ರ.
ಅದ್ಯಾವ್ದು ರೀ ಚೆನ್ನಾಗಿದೆ ಅದು?
ಇದು ಅಂಬ್ರಲಾ, ಇದ್ರಲ್ಲಿ ಕೂಡ ಇದೆ ಅಂಬ್ರಲಾ.
ಅದು ಕೊಡಿ, ಚೆನ್ನಾಗಿದೆ. ಏನು ರಯಾನ್ ಕ್ಲಾತಾ?
ಹಾ, ಇದು ರಯನ್ ಸಾಕುತ್ತೆ.
Size Shweta, colours size?
ಹಾ, ಯಾವ್ಯಾವ ನೋಡ.
ಸೈಜ್ ಒಂದೇ ಅಲ್ಲ, ಕಲರ್ಸ್ ಒಂದೇನಾ?
Size S to double X L.
Size ಒಂದೇ ಅಲ್ಲ, ಸಾರಿ, ಕಲರ್ ಒಂದೇ ಇದೆಯಾ?
ಅಲ್ಲ, ಕಲರು ಒಂದೇ ಅಲ್ಲ, ಇದ್ರಲ್ಲಿ ಇಲ್ವೇ ಅಂಬ್ರಲಾದ?
ಹ್ಞೂ, ಅಂಬ್ರಲನ ಶ್ವೇತಾ?
ಹ್ಮ್ ಶ್ವೇತಾ.
ಚೆನ್ನಾಗಿದೆ. ಇವೆಲ್ಲವೂ ಕೂಡ ಎಸ್ ಇಂದ ಡಬಲ್ ಎಕ್ಸ್ ಎಲ್ಲ.
Double X L.
ಇದು ಚೆನ್ನಾಗಿದೆ ಕಲರ್. ಸೈಡ್ ಓಪನ್ ಕುರ್ತಿ ಏನು ತಂದಿಲ್ವಾ ಶ್ವೇತಾ?
Side open kurti ಅದೇ ಟಾಪ್ಸ್ ಅಷ್ಟೇ ಶ್ವೇತಾ. ಹ್ಮ್
ಟಾಪ್ಸ್ ತೋರಿಸಿ ಒಂದೆರಡು.
ನಾನೇ ಜಾಸ್ತಿ ನನ್ಗೆ ಲೈಕ್ ಏನು ಆಗಲ್ಲ ಶ್ವೇತಾ, ಜಾಸ್ತಿ ಕಾಟನ್ ಡ್ರೆಸ್ ಬಿಟ್ರೆ.
ಸೈಡ್ ಓಪನ್ ಅವು. ಹ್ಞೂ, ಇದು ಸೈಡ್ ಓಪನಾ?
ಹಾ, ಈ ಸೈಡ್ ಓಪನ್.
ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ?
ಕಲರ್ ಯಾವ್ದು?
ಸೈಜು, ಕಲರು?
ಅದೇ ಅವಾಗ್ಲೇ ತೋರಿಸ್ತಲ್ಲಕ್ಕ. ಅದಲ್ಲ, ಅಲ್ಲಿ side cut.
Single tops.
ಇವ್ರ ಶಾಪ್ಗೆ ವಿಸಿಟ್ ಮಾಡಿದಾಗಿಂದನೂ ತೌಸಂಡ್ ರುಪೀಸ್ಗೆ ಫೋರೋ ಫೈವೋ ಏನೋ ಕೊಡ್ತಾ ಇದ್ದಾರೆ ಟಾಪ್ಸ್ ಎಲ್ಲ.
ಹ್ಮ್, ಸೈಡ್ ಕಟ್.
ಬಟ್ ತುಂಬ ಚೆನ್ನಾಗಿದೆ. ಈ ಸಲ ಅಂತೂ ನೋಡಿ, ಈಗ ನೋಡ್ತಿದ್ದೀರಲ್ಲ, ತೌಸಂಡ್ ರುಪೀಗೆ ಒಂದ್ಸಲ ಅಬ್ಸರ್ವ್ ಮಾಡಿ ವೀಡಿಯೋನ, ಫೈವೋ ಫೋರೋ ಹೇಳಿದರು. ಸೊ ಎಲ್ಲ ಟಾಪ್ಸು ತುಂಬಾ ಚೆನ್ನಾಗಿದೆ,
ಚೆನ್ನಾಗಿದೆ ಕಲರ್ಸ್.
ನೋಡಿ.
ಇದು ಅಂದರೆ ಇದು ಆಫರ್ ಅಲ್ಲ, ಬಟ್ ಇವ್ರ ಅಂಗಡಿಯಿಂದಲೂ, ಅಂಗಡಿ ಇಟ್ಟಾಗಿಂದನೂ ಇವೆಲ್ಲ ಕೆಲವೊಂದ್ಸಲಿ ಸಾವಿರ ರೂಪಾಯಿಗೆ ಐದೇ ಕೊಡ್ತಾ ಇದ್ದಾರೆ ಅವರು.
ಇದು ಆಫರ್ ಅಲ್ಲ. ಹಾ ಹಾ, ಫೈವೇ ಕೊಡ್ತಾರ ಶ್ವೇತಾ. ಹ್ಮ್.
ಸೊ ಈ ಸಲ ಟಾಪ್ಸ್ ಇನ್ನೂ ಚೆನ್ನಾಗಿದೆ.
ಅಲ್ವಾ ಎಲ್ಲ ಆಯ್ತಾ?
ಆಮೇಲೆ ಲೆಗಿನ್ಸ್ ಎಲ್ಲ ಖಾಲಿ ಆಯ್ತಾ? ನೋಡಿದ್ರಲ್ವ ಸ್ನೇಹಿತರೆ, ಯಾವ್ಯಾವೆಲ್ಲ ಬಟ್ಟೆಗಳನ್ನ ಕೇಳಿದರೆ ಅದು ರೀಸ್ಟಾಕ್ ಆಗಿದೆ. ಸೊ ಈ ಅಪ್ಡೇಟ್ನ ಕೊಡೋದಕ್ಕೋಸ್ಕರ ಈ ಸಣ್ಣದೊಂದು ವಿಡಿಯೋ ಮಾಡಿಸಿದ್ರು ನನ್ನ ಹತ್ರ. ಸೊ ನೋಡಿದ್ರಲ್ವಾ, ವೀಡಿಯೋಸ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕಲೆಕ್ಷನ್ ಕೂಡ ಇಷ್ಟ ಆಗಿದೆ, ಯಾಕೆಂದರೆ ಬಹಳಷ್ಟು ವೀಡಿಯೋಸ್ನ ಹಾಕಿದ್ದೀನಿ ಶ್ವೇತಾ ಅವ್ರ ಶಾಪ್ದು, ನಿಮಗೋಸ್ಕರ, ನಿಮ್ಮೆಲ್ಲರಿಗೂ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರ. ಸೊ ಎಲ್ಲ ಟಾಪ್ಸು ಚೆನ್ನಾಗಿದೆ. ಸೊ ಇವತ್ತಿನ ಬ್ಲಾಗು ಇಷ್ಟೇ ಸ್ನೇಹಿತರೆ. ಇನ್ನು ಮುಂದಿನ ಒಂದು ಹೊಸ ಕಲೆಕ್ಷನ್ ಅಥವಾ ಶ್ವೇತಾ ಅವ್ರ ಶಾಪ್ದು ವೀಡಿಯೋಸ್ ಬೇಕು ಅಂದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ನೀವು. ಸೊ ಎಷ್ಟು ಜನ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಷ್ಟು ವೀಡಿಯೋಗಳನ್ನ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಮುಂದಿನ ಬ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.